KD ಇದು ನಮ್ಮ ಶೋಮ್ಯಾನ್ ಪ್ರೇಮ್ ಅವರು ನಿರ್ದೇಶಿಸುವಂಥ ಚಿತ್ರ. ಹೋದ ವರ್ಷದಿಂದನೂ ಸದ್ದು ಮಾಡ್ತಾ ಇತ್ತು. ಡಿಸೆಂಬರ್ಗೆ ಪಾರ್ಟ್ ಒನ್, ಈಗಿನ ಜುಲೈಗೆ ಪಾರ್ಟ್ ಟು ರಿಲೀಸ್ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂತ ಇಂಟರ್ವ್ಯೂ ಒಂದರಲ್ಲಿ dhruva sarja ಅವರು ಹೇಳಿದರು. ಆದರೆ ಸಿನಿಮಾ ಪೋಸ್ಟ್ಪೋನ್ ಆಯಿತು. ನಿನ್ನೆ teaser ರಿಲೀಸ್ ಆಗಿದೆ. ಟೀಸರಲ್ಲೂ ಕೂಡ ರಿಲೀಸ್ ಡೇಟ್ಸ್ನ ಕನ್ಫರ್ಮ್ ಮಾಡಿಲ್ಲ, ಕಮಿಂಗ್ ಸೂನ್ ಅಂತಾನೆ ಮೆನ್ಷನ್ ಮಾಡಿದ್ದಾರೆ. ಇನ್ನು teaser ವಿಷಯಕ್ಕೆ ಬಂದರೆ ಎಕ್ಸ್ಪೆಕ್ಟೆಡ್ ರೀತಿಯಲ್ಲಿ teaser ಇತ್ತು ಅಂತ ಹೇಳ್ಬೋದು. ಅವರ ಝೋನ್ನಲ್ಲೇ ಸಿನಿಮಾ ಇದೆ. ಮಚ್ಚು, ರೌಡಿ, ಲಾಂಗ್ ಈ ಥರ ಇದೆ ಅಂತಲೇ ಹೇಳ್ಬೋದು. ಬೆಂಗಳೂರಿನಲ್ಲಿ ನಡೆದಂಥ ನಿಜವಾದ ಕೆಲವೊಂದು ಘಟನೆಗಳನ್ನ ತಗೊಂಡು ಅದರಲ್ಲಿಯೇ ಕಥೆಯನ್ನು ಕಂಟಿನ್ಯೂ ಮಾಡಿ ತೆಗಿತಾ ಇದ್ದಾರೆ ಅಂತಲೇ ಹೇಳ್ಬೋದು. ಟೈಟಲ್ನು ಕೂಡ ಮಚ್ಚು ಲಾಂಗ್ನಲ್ಲೇ ಡಿಸೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಟೀಸರ್ಗೆ ಬಂದರೆ ಇದು ಎಲ್ಲರ ಕ್ಯಾರೆಕ್ಟರ್ನ ಪರಿಚಯ ಮಾಡಿಕೊಡೋ ವಿಡಿಯೋ ಥರನೇ ಇತ್ತು ಅಂತ ಹೇಳ್ಬೋದು. ಮೊದಲನೇದಾಗಿ dhruva sarja as Kalidasa K D, Datta as Takkadeva, Ravichandran sir ಅವರು ಅಣ್ಣಯ್ಯಪ್ಪ, ಉಮೇಶ್ ಅರವಿಂದ್ ಸರ್ ಅವರು ಧರ್ಮ, ಶಿಲ್ಪಾ ಶೆಟ್ಟಿ ಅವರು ಸತ್ಯವತಿ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ನಡೀತಿರುವಂಥ ಕತೆ, ಮೇ ಬಿ ಒಬ್ಬ ಹುಡುಗನ ಕತೆ. ಅವನು ಹೇಗೆ ರೌಡಿಸಮ್ಗೆ ಬಂದ, ಇಷ್ಟು ಪವರ್ಫುಲ್ ಕ್ಯಾರೆಕ್ಟರ್ಗಳ ನಡುವೆ ಏನೇನಾಯಿತು, ಅವ್ರ ದಾರಿಗೆ ಅವನು ಬರೋ ಥರ ಏನೇನೆಲ್ಲ ಸಂದರ್ಭಗಳು ಆ ಹುಡುಗನ ಜೀವನದಲ್ಲಿ ಬಂದವು ಅನ್ನೋದನ್ನೇ ಇಲ್ಲಿ ತಿಳಿಸಿದ್ದಾರೆ ಅಂತ ಹೇಳ್ಬೋದು. ಟೀಸರ್ನ ನೋಡಿದರೆ ಎರಡು ಸೀಕ್ವೆನ್ಸ್ಗಳು ಕಾಣುತ್ತವೆ. ಒಂದು dhruva sarja ಅವರ ಆ್ಯಕ್ಷನ್ ಸೀಕ್ವೆನ್ಸ್, ಇನ್ನೊಂದು ಸಂಜಯ್ ದತ್ತ ಅವರ ಆ್ಯಕ್ಷನ್ ಸೀಕ್ವೆನ್ಸ್. ಈ ಎರಡು ಕ್ಯಾರೆಕ್ಟರ್ಗಳನ್ನ ಅವ್ರ ಲುಕ್ಗಳನ್ನ ತೋರಿಸಿದ್ದಾರೆ. ಜೋಗಯ್ಯ ಸಿನಿಮಾನ ನೆನಪು ಮಾಡುವ ಒಂದು ವಾಕ್ ತುಂಬ ಇಷ್ಟ ಆಯಿತು. ಶಿವಣ್ಣ ಅವರ ವಾಕ್ ಥರನೇ ಇದೆ. ಸಿನಿಮಾ ಟೀಮ್ನವರು ಆಗಲೇ ಪ್ರಮೋಷನ್ನ ಸ್ಟಾರ್ಟ್ ಮಾಡಿದ್ದಾರೆ. ಮುಂಬೈನಿಂದ ಹೈದರಾಬಾದ್ ತನಕ ಪ್ರೆಸ್ ಮೀಟ್ ಮಾಡ್ತಿದ್ದಾರೆ. ಯಾರು ಇನ್ನೂ ಟೀಸರ್ನ ನೋಡಿಲ್ಲ, ಹೋಗಿ ನೋಡ್ಕೊಂಡ್ ಬನ್ನಿ. ಇಷ್ಟ ಆದರೆ ಕಮೆಂಟ್ನಲ್ಲಿ ತಿಳಿಸಿ.